ತನ್ನ ಬೆಳೆಯುತ್ತಿರುವ ಮಿಲಿಟರಿ ಶಕ್ತಿಯ ಪ್ರಬಲ ಪ್ರದರ್ಶನದಲ್ಲಿ ಭಾರತವು ತನ್ನ ಆಯಕಟ್ಟಿನ ತಡೆಗಟ್ಟುವಿಕೆ ಮತ್ತು ವಾಯುರಕ್ಷಣಾ ಸಾಮರ್ಥ್ಯಗಳನ್ನು ಹೆಚ್ಚಿಸುವ ಪ್ರಮುಖ ಕ್ಷಿಪಣಿ ಪರೀಕ್ಷೆಗಳ ಸರಣಿಯನ್ನ ಯಶಸ್ವಿಯಾಗಿ ನಡೆಸಿದೆ. ಈ ಸತತ ಯಶಸ್ಸುಗಳು ಮೇಕ್ ಇನ್ ಇಂಡಿಯಾ ಉಪಕ್ರಮದ ಅಡಿಯಲ್ಲಿ ದೇಶದ ಸ್ವದೇಶಿ ರಕ್ಷಣಾ ತಂತ್ರಜ್ಞಾನದಲ್ಲಿನ ಕ್ಷಿಪ್ರ ಪ್ರಗತಿಯನ್ನ ಒತ್ತಿ ಹೇಳ್ತಾವೆ. ಜುಲೈ 17 ಗುರುವಾರದಂದು ಸಶಸ್ತ್ರ ಪಡೆಗಳು ಆಯಕಟ್ಟಿನ ಪಡೆಗಳ ಕಮಾಂಡ್ನ ಆಶ್ರಯದಲ್ಲಿ ಒಡಿಶಾದ ಚಾಂದಿಪುರದ ಸಮಗ್ರ ಪರೀಕ್ಷಾ ಶ್ರೇಣಿಯಿಂದ ಎರಡು ಅಲ್ಪಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಪರೀಕ್ಷಿಸಿದವು. ಮೊದಲನೆಯದಾಗಿ ಪೃಥ್ವಿ-II ಸುಮಾರು 350 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುವ ಮೇಲ್ಮೈಯಿಂದ ಮೇಲ್ಮೈಗೆ ಚಿಮ್ಮುವ ಕ್ಷಿಪಣಿ. ಇದು 500 ಕೆಜಿ ಪೇಲೋಡ್ ಅನ್ನು ಹೊತ್ತೊಯ್ಯಬಲ್ಲದು ಮತ್ತು ಸಾಂಪ್ರದಾಯಿಕ ಮತ್ತು ಪರಮಾಣು ಸಿಡಿತಲೆಗಳನ್ನು ತಲುಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಭಾರತದ ಯುದ್ಧತಂತ್ರದ ಯುದ್ಧಭೂಮಿ ತಂತ್ರದ ನಿರ್ಣಾಯಕ ಭಾಗವಾಗಿದೆ. ಇದರ ನಂತರ ಅಗ್ನಿ-I ಕ್ಷಿಪಣಿಯ ಪರೀಕ್ಷೆ ನಡೆಯಿತು. 700ರಿಂದ 900 ಕಿಲೋಮೀಟರ್ಗಳ ಸ್ಟ್ರೈಕ್ ವ್ಯಾಪ್ತಿಯೊಂದಿಗೆ ಅಗ್ನಿ-I 1000 ಕೆಜಿಯವರೆಗೆ ಪೇಲೋಡ್ ಅನ್ನು ಹೊತ್ತೊಯ್ಯಬಲ್ಲದು ಮತ್ತು ಇದು ಭಾರತದ ಪರಮಾಣು ತಡೆಗಟ್ಟುವಿಕೆಯ ಶಸ್ತ್ರಾಗಾರದಲ್ಲಿ ಪ್ರಮುಖ ಆಸ್ತಿಯಾಗಿದೆ. ಈ ಉದ್ಲಾವಣೆಗಳ ಸಮಯದಲ್ಲಿ ಎರಡೂ ಕ್ಷಿಪಣಿಗಳ ಎಲ್ಲಾ ಕಾರ್ಯಾಚರಣೆ ಮತ್ತು ತಾಂತ್ರಿಕ ನಿಯತಾಂಕಗಳನ್ನು ಯಶಸ್ವಿಯಾಗಿ ಮೌಲ್ಯಮಾಪಿಸಲಾಗಿದೆ ಎಂದು ರಕ್ಷಣಾ ಸಚಿವಾಲಯ ದೃಢಪಡಿಸಿದೆ. ಕೇವಲ ಒಂದು ದಿನದ ಹಿಂದೆ, ಅಂದರೆ ಜುಲೈ 16 ರಂದು ಭಾರತವು ಲಡಾಖ್ನ ಕ್ಷಮಿಸದ ಭೂಪ್ರದೇಶದಲ್ಲಿ ಮತ್ತೊಂದು ಮಹತ್ವದ ಮೈಲುಗಲ್ಲನ್ನು ಸಾಧಿಸಿತು. ಭಾರತೀಯ ಸೇನೆಯು ಡಿಆರ್‌ಡಿಒ ಸಹಯೋಗದಲ್ಲಿ ಆಕಾಶ್ ಶಸ್ತ್ರಾಸ್ತ್ರ ವ್ಯವಸ್ಥೆಯ ನವೀಕರಿಸಲ್ಪಟ್ಟ ರೂಪಾಂತರವಾದ ಆಕಾಶ್ ಪ್ರೈಮ್ ಅನ್ನ ಯಶಸ್ವಿಯಾಗಿ ಪರೀಕ್ಷಿಸಿತು. 4500 ಮೀಟರ್ಗಿಂತ ಹೆಚ್ಚು, ಅಂದರೆ ಸುಮಾರು 15,000 ಅಡಿ ಎತ್ತರದಲ್ಲಿ ಕಾರ್ಯನಿರ್ವಹಿಸುವ ಆಕಾಶ್ ಪ್ರೈಮ್ ವ್ಯವಸ್ಥೆಯು ಎರಡು ಹೆಚ್ಚಿನ ವೇಗದ ಮಾನವರಹಿತ ವೈಮಾನಿಕ ಗುರಿಗಳನ್ನು ಗಮನಾರ್ಹ ನಿಖರತೆಯೊಂದಿಗೆ ಯಶಸ್ವಿಯಾಗಿ ತಡೆದು ನಾಶಪಡಿಸಿತು. ಇದು ಸಾಮಾನ್ಯ ಸಾಧನೆಯಲ್ಲ. ಆಕಾಶ್ ಪ್ರೈಮ್ ಅನ್ನ ವಿಶೇಷವಾಗಿ ಎತ್ತರ ಪ್ರದೇಶದ ಯುದ್ಧಕ್ಕಾಗಿ ಕಸ್ಟಮೈಸ್ ಮಾಡಲಾಗಿದೆ. ಇದು ತೀವ್ರವಾದ ಶೀತ ಮತ್ತು ಕಡಿಮೆ ಆಕ್ಸಿಜನ್ನ ಪರಿಸರದಲ್ಲಿ ಸುಧಾರಿತ ನಿಖರತೆ ಮತ್ತು ವಿಶ್ವಸನೀಯತೆಗಾಗಿ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ರೇಡಿಯೋ ಫ್ರೀಕ್ವೆನ್ಸಿ ಸೀಕರ್ ಅನ್ನು ಹೊಂದಿದೆ. ಈ ಪರೀಕ್ಷೆಯು ಉತ್ಪಾದನಾ ಮಾದರಿಯ ಮೊದಲ ಫೈರಿಂಗ್ ಪ್ರಯೋಗದ ಭಾಗವಾಗಿತ್ತು. ಇದು ಎತ್ತರದ ಗಡಿಗಳಲ್ಲಿ ನಮ್ಮ ವಾಯುರಕ್ಷಣಾ ಕವಚವನ್ನು ಹೆಚ್ಚಿಸಲು ಸಮಯೋಚಿತವಾಗಿ ಸೇರ್ಪಡೆಗೊಳ್ಳಲು ದಾರಿ ಮಾಡಿಕೊಟ್ಟಿದೆ. ಇತ್ತೀಚಿನ ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಭಾರತದ ಸ್ವದೇಶಿ ವಾಯು ರಕ್ಷಣಾ ವ್ಯವಸ್ಥೆಗಳ ಅಸಾಧಾರಣ ಕಾರ್ಯಕ್ಷಮತೆಯನ್ನು ಅನುಸರಿಸಿ ಈ ಸಾಧನೆಯ ಮಹತ್ವ ಹೆಚ್ಚಾಗಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭಾರತೀಯ ಸೇನೆ, ಡಿಆರ್‌ಡಿಒ ಮತ್ತು ಉದ್ಯಮ ಪಾಲುದಾರರನ್ನ ಈ ಗಮನಾರ್ಹ ಸಾಧನೆಗಾಗಿ ಶ್ಲಾಘಿಸಿದರು ಮತ್ತು ಇದು ಭಾರತದ ವಾಯು ರಕ್ಷಣಾ ಸಾಮರ್ಥ್ಯಗಳಿಗೆ, ವಿಶೇಷವಾಗಿ ಎತ್ತರದ ಕಾರ್ಯಾಚರಣೆಯ ಅವಶ್ಯಕತೆಗಳನ್ನು ಪೂರೈಸಲು ಮಹತ್ವದ ಉತ್ತೇಜನ ಎಂದು ಕರೆದರು. ಡಿಆರ್‌ಡಿಒ ಅಧ್ಯಕ್ಷರಾದ ಡಾ ಸಮೀರ್ ವಿ ಕಾಮತ್ ಅವರು ತಂಡಗಳನ್ನು ಅಭಿನಂದಿಸಿ, ಆಕಾಶ್ ಪ್ರೈಮ್ ಕ್ಷಿಪಣಿಯು ದೇಶದ ಎತ್ತರದ ಪರಿಸರಕ್ಕಾಗಿ ನಿರ್ಣಾಯಕ ವಾಯು ರಕ್ಷಣಾ ಅವಶ್ಯಕತೆಗಳನ್ನು ಪೂರೈಸಿದೆ ಎಂದು ಹೇಳಿದರು. ಪೃಥ್ವಿ-II, ಅಗ್ನಿ-I ಮತ್ತು ಆಕಾಶ್ ಪ್ರೈಮ್ನ ಈ ಯಶಸ್ವಿ ಪರೀಕ್ಷೆಗಳು ರಕ್ಷಣಾ ಕ್ಷೇತ್ರದಲ್ಲಿ ಭಾರತದ ಹೆಚ್ಚಿನ ಸ್ವಾವಲಂಬನೆ ಮತ್ತು ತಾಂತ್ರಿಕ ಪರಾಕ್ರಮಕ್ಕೆ ಸಾಕ್ಷಿಯಾಗಿವೆ. ಅವು ನಮ್ಮ ರಾಷ್ಟ್ರದ ಆಕಾಶ ಮತ್ತು ಗಡಿಗಳನ್ನು ಕಾಪಾಡುತ್ತವೆ ಮತ್ತು ಶಕ್ತಿ ಮತ್ತು ಸಿದ್ಧತೆಯ ಸ್ಪಷ್ಟ ಸಂದೇಶವನ್ನು ಕಳುಹಿಸುತ್ತವೆ.